ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವಚನಾಂತರಂಗ ಮಾಲಿಕೆಯ ಐವತ್ತೈದನೇ ಸಂಚಿಕೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾವು ಇಲ್ಲಿ ತನಕ ಐವತ್ತ ನಾಲ್ಕು ಸಂಚಿಕೆಗಳಲ್ಲಿ ಏನನ್ನ ಅಧ್ಯಯನ ಮಾಡ್ಕೊಂಡು ಬಂದಿದ್ದೀವಿ ಅಂದ್ರೆ, ಗುರು ಬಸವಣ್ಣನವರ ಒಂದು ಪೂರ್ವ ಪೀಠಿಕಾ ಸ್ಥಳಗಳು ಅಂತ ಕರಿತೇವೆ. ಆ ಪೂರ್ವ ಪೀಠಿಕಾ ಸ್ಥಳಗಳನ್ನ ನಾವು ಅಧ್ಯಯನ ಮಾಡ್ಕೊಂಡು ಬಂದಿದ್ದೇವೆ. ಹಾಗಂದ್ರೆ ಏನು, ಈ ಸ್ಥಳ ಅಂದ್ರೆ ಏನು ಅನ್ನೋ ವಿಚಾರವನ್ನ ನಾನು ಆರಂಭದಲ್ಲೇ ಹೇಳಿದ್ದೇನೆ. ಈ ಇವತ್ತಿಂದ ಈ ಸಂಚಿಕೆಯಿಂದ ನಾವು ಷಟ್ ಸ್ಥಳಗಳನ್ನ ಅರಿಯಬೇಕಾಗುತ್ತೆ. ಷಟ್ಸ್ಥಲ ಅಂದ್ರೆ ಆರು ಸ್ಥಳಗಳು. ಆರು ಸ್ಥಳಗಳು ಯಾವ್ಯಾವುದು, ಅವರ ಲಕ್ಷಣಗಳೇನು, ಈ ವಿಚಾರಗಳನ್ನ ನಾವು ಮೊದಲು ತಿಳ್ಕೊಂಡು ನಂತರದಲ್ಲಿ ಆ ವಚನಗಳ ಪ್ರತಿಯೊಂದು ಸ್ಥಳದ ವಚನಗಳ ಅಧ್ಯಯನವನ್ನ ಮಾಡಿದ್ರೆ ಅದು ಹೆಚ್ಚು ಫಲಪ್ರದವಾಗುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ. ಆ ನೆಲೆಯಲ್ಲಿ ಈಗ ಮತ್ತೊಮ್ಮೆ ನಾವು ಸ್ಥೂಲವಾಗಿ ನೋಡೋದಾದ್ರೆ, ಮನುಷ್ಯ ಹುಟ್ಟಿದ ಮನುಷ್ಯ ಹುಟ್ಟಿ ಅಜ್ಞಾನದ ಅವಸ್ಥೆಯಲ್ಲೇ ಹುಟ್ಟಿದ ರೀತಿಯಲ್ಲಿ ಪಿಂಡದ ರೂಪದಲ್ಲಿ ಬಂದಿರ್ತಾನೆ ಈ ಭೂಮಿಗೆ. ಹಾಗೆ ಆ ಅಜ್ಞಾನದ ಅವಸ್ಥೆಯಲ್ಲಿಯೇ ತನ್ನ ಜೀವನವನ್ನ ಮುಗಿಸಿ ಅಜ್ಞಾನಿಯೇ ಸತ್ ಅಜ್ಞಾನಿಯಾಗಿಯೇ ಸತ್ತು ಹೋಗಬಾರದು, ಈ ಲೋಕದಿಂದ ಹೋಗಬಾರದು. ಈ ಲೋಕದಿಂದ ಹೋಗಬೇಕಾದ್ರೆ ಒಂದು ಹೆಜ್ಜೆ ಗುರುತನ್ನ, ಛಾಪನ್ನ ಇಲ್ಲಿ ಮೂಡಿಸಿ ಹೋಗಬೇಕು ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ. ಇದು ಗುರು ಬಸವಣ್ಣನವರ ಒಂದು ಅದಮ್ಯ ಬಯಕೆ. ಹಾಗಾಗಿ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಅಂಥ ಸಾಧನೆಯನ್ನ ಮಾಡಬೇಕಾದ್ರೆ ಯಾವ ರೀತಿ ಮಾಡಬೇಕು ಅಂದ್ರೆ, ಇವತ್ತು ಒಬ್ಬ ವ್ಯಕ್ತಿ ಒಂದು ಉನ್ನತವಾದ ಪದವಿಯನ್ನ ಪಡಿಬೇಕು ಅಂತಂದ್ರೆ ಯಾವ ರೀತಿ ಶೈಕ್ಷಣಿಕ ವ್ಯವಸ್ಥೆ ಇದೆ, ನಮ್ಮ ಇಂದಿನ ಶೈಕ್ಷಣಿಕ ವ್ಯವಸ್ಥೆಯನ್ನ ಯಾವ ರೀತಿ ರೂಪುಗೊಳಿಸಲಾಗಿದೆ ಅಂದ್ರೆ, ಆರಂಭಿಕವಾಗಿ ಮಗು ಮೂರನೇ ವಯಸ್ಸಿನಲ್ಲಿದ್ದಾಗ, ಮೂರರಿಂದ ನಾಲ್ಕನೇ ವಯಸ್ಸಿನಲ್ಲಿದ್ದಾಗ ಅದಕ್ಕೆ ಪ್ರೀ ನರ್ಸರಿ ಅಂತ ಹಾಕ್ತಾರೆ. ಆಮೇಲೆ ಅದು ಒಂದು ವರ್ಷ ಪ್ರೀ ನರ್ಸರಿ, ಮಾಂಟೆಸರಿ ಅಂತ ಕರೀತಾರೆ. ಆಮೇಲೆ ಅದಾದ್ಮೇಲೆ ನರ್ಸರಿ, ನರ್ಸರಿಗೆ ಎರಡು ವರ್ಷ, L K G U K G ಅಂತ ಕರಿತೀವಲ್ಲ, ಅದು ಎರಡು ವರ್ಷ. Kannada ದಲ್ಲರೆ ಬಾಲವಿಹಾರ ಅಂತ ಮೊದಲು ಮಾಡ್ತಾರೆ. ಅದಾದ್ಮೇಲೆ ಈ ಒಂದು ಏನು ಶಿಶುವಿಹಾರ, ಬಾಲವಿಹಾರ, ಶಿಶುವಿಹಾರ, ಈ ರೀತಿಯಾಗಿ ಮಾಡಿ ಆರನೇ ವಯಸ್ಸಿಗೆ ಮಗುವಿಗೆ ಒಂದನೇ ತರಗತಿಗೆ ಪ್ರವೇಶವನ್ನ ಕೊಡಲಾಗುತ್ತೆ. ಈ ಮೊದ ಮೊದಲನೇ ಮೂರು ವರ್ಷಗಳು ಏನು ಅಧ್ಯಯನ ಮಾಡುತ್ತೆ ಮಗು, ಇದರಲ್ಲಿ ಇದು ಕೇವಲ ಆರಂಭಿಕ.
ಅದು ಕಲಿಕೆಯ ಒಂದು ಸ್ವರೂಪ ಅತ್ಯಂತ ಒಂದು ಸರಳವಾಗಿ ಇರುತ್ತೆ. ಆದ್ರೆ ಅಲ್ಲಿ ಅದನ್ನು ಕಲಿಕೆಗೆ ಅದನ್ನ ಗಣನೆಗೆ ತೆಗೆದುಕೊಳ್ಳಲಾಗುವುದಿಲ್ಲ. ಮುಂದೆ ಗಣನೆಗೆ ತೆಗೆದುಕೊಳ್ಳೋದು ಎಲ್ಲಿಂದ ಅಂದ್ರೆ ಒಂದನೇ ತರಗತಿಯಿಂದ ಅಧ್ಯಯನವನ್ನ ಮಾತ್ರ ಗಣನೆಗೆ ತೆಗೆದುಕೊಳ್ತಾರೆ. ಅದಕ್ಕೂ ಪೂರ್ವದಲ್ಲಿ ಬರುತ್ತಲ್ಲ ಈ ಮೂರು ವರ್ಷಗಳ ಅಧ್ಯಯನ ಏನಿರುತ್ತೆ, ಇದು ಪೂರ್ವ ಪೀಠಿಕೆ. ಅಂದ್ರೆ ಅದಕ್ಕೂ ಶಾಲೆಗೆ ಹೋಗುವ ಒಂದು ಅಭ್ಯಾಸ ಆಗ್ಲಿ ಮಗುವಿಗೆ ಅಂತ, ಮತ್ತೆ ಒಂದು ಬೇಸಿಕ್ ಅತ್ಯಂತ ಒಂದು ಪ್ರಾಥಮಿಕವಾಗಿ ಅಕ್ಷರಾಭ್ಯಾಸ, Kannada ಇರಲಿ ಯಾವುದೇ ಭಾಷೆ ಇರಲಿ, ಆ ಭಾಷೆಯ ಅಕ್ಷರಾಭ್ಯಾಸಗಳು, ಪದಗಳ ಜೋಡಣೆ ಅತ್ಯಂತ ಸರಳವಾದಂತ ರೀತಿಯಲ್ಲಿ ಸರಳವಾದ ಪದಗಳ ಜೋಡಣೆ, ಸರಳವಾದ ವಾಕ್ಯ ರಚನೆ ಅಂತ ಅಂಥದನ್ನ ಕಲಿಸುವ ಒಂದು ವಾಕ್ಯ ರಚನೆಗೂ ಕೂಡ ಹೋಗೋದಿಲ್ಲ. ಅಂಥದನ್ನ ಕಲಿಸ್ಕೊಡೋದು ಈ ಪೂರ್ವ ಪ್ರಾಥಮಿಕ ಅಂತ ಕರೀತಾರೆ. ಪ್ರಾಥಮಿಕ ಶಾಲೆ ಆರಂಭವಾಗೋದು ಒಂದನೇ ತರಗತಿಯಿಂದ ಹತ್ ಎಲ್ಲಿ ತನಕ, ನಾಲ್ಕನೇ ತರಗತಿ ತನಕ ಪ್ರಾಥಮಿಕ ಶಾಲೆ. ಐದರಿಂದ ಏಳರ ತನಕ ಮಾಧ್ಯಮಿಕ ಅಂತ ಕರೀತಾರೆ. ಆ ಮಾಧ್ಯಮಿಕ ನಂತರ ಪ್ರೌಢಶಾಲೆ ಅಂತ ಕರೀತಾರೆ, high school level eight to ten. ಅದಾದ್ಮೇಲೆ ಕಾಲೇಜ್, ಪ್ರೀ ಯೂನಿವರ್ಸಿಟಿ ಅಂತ ಕರೀತಾರೆ, ಪದವಿ ಪೂರ್ವ ಶಿಕ್ಷಣ ಎರಡು ವರ್ಷ, ಹನ್ನೊಂದು ಹನ್ನೆರಡನೇ ತರಗತಿ. ಹದಿಮೂರರ ಮೇಲ್ಪಟ್ಟು ಪದವಿ ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ, ಹೀಗೆ ಬೇರೆ ಬೇರೆ ರೀತಿಯಾದಂತ ಒಂದು ವ್ಯವಸ್ಥೆ ಇದೆ. ಕೆಲವು ಡಿಗ್ರಿಗಳು ಮೂರು ವರ್ಷ, ಕೆಲವು ಡಿಗ್ರಿಗಳು ನಾಲ್ಕು ಐದು ವರ್ಷ, ಈ ತರ ಎಲ್ಲ ಇದೆ. ಅದಾದ ಮೇಲೆ ಕೆಲವು ಡಿ ಮಾಸ್ಟರ್ ಡಿಗ್ರಿ ಅಂತ ಬರುತ್ತೆ, ಸ್ನಾತಕೋತ್ತರ ಪದವಿಗಳು ಅಂತ. ಆ ಸ್ನಾತಕೋತ್ತರ ಪದವಿಗಳಲ್ಲಿ ಕೆಲವು ಎರಡು ವರ್ಷ ಇರುತ್ತೆ, ಕೆಲವು ಮೂರು ವರ್ಷ ಇರುತ್ತೆ. ಅದಾದ ಮೇಲೆ ಏನೋ ಸಂಶೋಧನೆ ಬರುತ್ತೆ, ಪಿ ಹೆಚ್ ಡಿ ಅಂತ ಬರುತ್ತೆ. ಹೀಗೆ ಹಲವಾರು ಒಂದು ಅದು ಪಿ ಹೆಚ್ ಡಿ ಏನಿದೆ ಅದೇ ಅಂತಿಮ. ಅದ ಮೇಲೆ ಮಲ್ಟಿಪಲ್ ಪಿ ಹೆಚ್ ಡಿ, ಎಷ್ಟು ಬೇಕಾದ್ರೂ ಪಿ ಹೆಚ್ ಡಿಗಳನ್ನ ಮಾಡ್ಬೋದು. ಅದಾದ್ಮೇಲೆ ಪೋಸ್ಟ್ ಪಿ ಹೆಚ್ ಡಿ ಅಂತ ರಿಸರ್ಚ್ ಮಾಡ್ತಾರೆ. ಇದು ಇದ್ದೇ ಇರುತ್ತೆ ಅದು ನಂತರದ ದಿನಗಳಲ್ಲಿ. ಆದ್ರೆ ಒಂದು ಶೈಕ್ಷಣಿಕ ವ್ಯವಸ್ಥೆ ಲೌಕಿಕದಲ್ಲಿ ಈ ರೀತಿ ಇದೆ. ಹಾಗೆ ಈ ಒಂದು ಪಥದಲ್ಲಿ ಗುರು ಬಸವಣ್ಣನವರು ಹಾಕಿಕೊಟ್ಟಿರುವಂತ ಒಬ್ಬ ವ್ಯಕ್ತಿ ಪರಿಪೂರ್ಣ ವ್ಯಕ್ತಿ ಆಗಬೇಕು ಅನ್ನುವುದು ಗುರು ಬಸವಣ್ಣನವರ ಅದಮ್ಯ ಬಯಕೆ. ಪರಿಪೂರ್ಣ ವ್ಯಕ್ತಿ ಆಗಬೇಕು ಆತ, ಎಲ್ಲ ದೃಷ್ಟಿಕೋನದಿಂದ ಎಲ್ಲ ಆಯಾಮಗಳಿಂದನೂ ಕೂಡ ಆತೊಬ್ಬ ಪೂರ್ಣ ವ್ಯಕ್ತಿ ಆಗಿರಬೇಕು. ಆತ ದೇಶದ ಆಸ್ತಿಯಾಗಿರಬೇಕು, ಈ ಸಮಾಜದ ಆಸ್ತಿಯಾಗಬೇಕು. ಇದು ಬಸವಣ್ಣನವರ ಒಂದು ಅದಮ್ಯ ಬಯಕೆ. ಇದನ್ನ ಆಗ ಮಾಡಬೇಕು ಅಂದ್ರೆ, ಸಾಧ್ಯವಾಗಿಸಬೇಕು ಇದನ್ನ ಅಂತಂದ್ರೆ ಏನ್ ಮಾಡ್ಬೇಕು? ವ್ಯಕ್ತಿಗೆ ಈ ರೀತಿಯ ಎಜುಕೇಶನ್ ಕೊಡಬೇಕು. ಯಾವ ರೀತಿಯ ಒಂದು ಶೈಕ್ಷಣಿಕ ಶಿಕ್ಷಣವನ್ನ ಇಲ್ಲಿ ಇದುವರೆಗೆ ಹೇಳಿದಂತೆ ಇಲ್ಲಿ ಬಸವಣ್ಣನವರು ಇಲ್ಲೇನ್ ಮಾಡ್ತಾ ಇದ್ದಾರೆ, ಆರು ಹಂತಗಳನ್ನ ಹೇಳ್ತಾ ಇದ್ದಾರೆ. ಅದು ಯಾವುದು ಆರು ಹಂತಗಳು ಅಂತಂದ್ರೆ ಭಕ್ತಸ್ಥಲ, ಮಹೇಶ್ವರ ಸ್ಥಲ, ಪ್ರಸಾದಿಸ್ಥಲ, ಪ್ರಾಣಲಿಂಗಿಸ್ಥಲ, ಶರಣಸ್ಥಲ ಮತ್ತೆ ಐಕ್ಯಸ್ಥಲ ಎನ್ನುವ ಆರು ಸ್ಥಳಗಳನ್ನ ಇಲ್ಲಿ ಗುರುಬಸವಣ್ಣನವರು ಹೇಳ್ತಾರೆ. ಆರು ಸ್ಥಳಗಳು ಅಂದ್ರೆ ಆರು ಹಂತಗಳು ಅಂತ. ಈ ಭಕ್ತಸ್ಥಲ ಅಂತಂದ್ರೆ ಹೇಗೆ ಅಂತಂದ್ರೆ, ಒಂದನೇ ತರಗತಿಗೆ ಅಡ್ಮಿಷನ್ ತಗೊಂಡಂಗೆ, ಒಂದನೇ ತ ಒಂದನೇ ಕ್ಲಾಸಿಗೆ ಅಡ್ಮಿಷನ್ ತಗೊಂಡಂಗೆ ಭಕ್ತಸ್ಥಲ. ಐಕ್ಯಸ್ಥಲ ಅಂತಂದ್ರೆ ಅದು ಪಿ ಹೆಚ್ ಡಿ ಮುಗಿಸ್ದಂಗೆ, ಆಯ್ತಾ? ಈಗ ಭಕ್ತ ಸ್ಥಳಕ್ಕೆ ಹೋಗಬೇಕಾದ್ರೆ, ಇಲ್ಲಿ ಒಂದನೇ ತರಗತಿಗೆ ಅಡ್ಮಿಷನ್ ತಗೋಬೇಕಾದ್ರೆ ಪ್ರಾಥಮಿಕ ಶಾಲೆಗೆ, ಅದಕ್ಕೂ ಪೂರ್ವದಲ್ಲಿ ಮೂರು ವರ್ಷ ಏನ್ ಮಗು ಓದಿರುತ್ತಲ್ಲ ಪೂರ್ವ ಪ್ರಾಥಮಿಕ, ಹಾಗೆ ಇಲ್ಲಿ ಈ ಭಕ್ತ ಸ್ಥಳಕ್ಕೆ ಬರೋದಕ್ಕೂ ಪೂರ್ವದಲ್ಲಿ ಪೂರ್ವ ಪೀಠಿಕಾ ಸ್ಥಳಗಳು ಅಂತ ಬರ್ತವೆ. ಆ ಸ್ಥಳಗಳನ್ನ ಇದುವರೆಗೆ ನಾವು ಅಧ್ಯಯನ ಮಾಡ್ಕೊಂಡು ಬಂದಿದ್ದೀವಿ. ಇದುವರೆಗೂ ಕೂಡ ಆ ವಚನಗಳ ಇನ್ನೂರ ಎಷ್ಟು ನಲವತ್ತೊಂಬತ್ತು ವಚನಗಳನ್ನ ಅಧ್ಯಯನ ಮಾಡ್ಕೊಂಡು ಬಂದಿದ್ದೀವಿ. ಇವೆಲ್ಲವೂ ಕೂಡ ಪೂರ್ವ ಪೀಠಿಕಾ ಸ್ಥಳಗಳು. ಸಾಧನೆ ಇನ್ನೂ ಆರಂಭ ಆಗಿಲ್ಲ. ಸಾಧನೆ ಆರಂಭವಾಗುವುದು ಒಂದನೇ ತರಗತಿಯಿಂದ, ಅಂದ್ರೆ ಭಕ್ತನ ಭಕ್ತ ಸ್ಥಳದಿಂದ. ಆ ಭಕ್ತ ಸ್ಥಳಕ್ಕೆ ಎಂಟ್ರಿನೇ ಈ ಮುಂದಿನ ಒಂದು ನಾವು ವಚನಗಳನ್ನ ನಾವು ಅಧ್ಯಯನ ಮಾಡಬೇಕಾಗಿದೆ. ಇದುವರೆಗೆ ಓದ್ಕೊಂಡು ಬಂದಂಥದ್ದು, ಅಧ್ಯಯನ ಮಾಡ್ಕೊಂಡು ಬಂದಂಥದ್ದು ಪೂರ್ವ ಪೀಠಿಕಾ ಸ್ಥಳಗಳು ಅಂತ ಅಂದ್ರೆ ನರ್ಸರಿ ಲೆವೆಲ್ಲಿನ ಒಂದು ವಿಚಾರಗಳು. ಅಂದ್ರೆ ನಾವು ಒಂದನೇ ತರಗತಿಗೆ ಹೋಗಿ ಏನ್ ಕಲಿ ಮುಂದುವರ್ಸ್ಕೊಂಡು ಹೋಗ್ಬೇಕಲ್ಲ, ಅದಕ್ಕೆ ಬೇಕಾದಂತ ಪೂರ್ವ ಸಿದ್ಧತೆಗಳನ್ನ ಹೀಗೆ ಇದುವರೆಗೆ ನಾವು ಮಾಡ್ಕೊಂಡಿರೋದು. ಉದಾಹರಣೆಗೆ ಇದಕ್ಕೆ ಇನ್ನೂ ಒಂದು ಒಳ್ಳೆ ಉದಾಹರಣೆ ಕೊಡ್ಬೇಕು ಅಂದ್ರೆ, ಒಬ್ಬ ವ್ಯಕ್ತಿ ಮೌಂಟ್ ಎವರೆಸ್ಟ್ ಬೆಟ್ಟ ಹತ್ತಬೇಕು ಅಂತ ಅಂದ್ಕೊಳ್ತಾನೆ, ಅಥವಾ ಯಾವ್ದೋ ಒಂದು ಸಮುದ್ರಯಾನ ಮಾಡ್ಬೇಕು, ಏನೋ ಒಂದು ಮಾಡ್ಬೇಕು ಅಂತ ಅಂದ್ಕೊಳ್ತಾನೆ. ಈ ಮೌಂಟ್ ಎವರೆಸ್ಟ್ ಬೆಟ್ಟ ಹತ್ತಬೇಕು ಅಂತಂದ್ರೆ ಅತ್ಯಂತ ಜಗತ್ತಿನಲ್ಲೇ ಅತ್ಯಂತ ಎತ್ತರವಾದಂತ ಪರ್ವತ, ಅದನ್ನ ಹತ್ತಬೇಕು ಅಂತಂದ್ರೆ ಸುಮ್ನೆ ಆಗೋದಿಲ್ಲ. ಯಾಕೆ ಅಂದ್ರೆ ಅದಕ್ಕೆ ಪೂರ್ವ ಸಿದ್ಧತೆಗಳು ಬೇಕಾಗುತ್ತೆ. ಅಲ್ಲಿಗೆ ಹೋದಾಗ ಕೇಳಿ ಕೇ ಓದಂತವ್ರನ್ನ ಕೇಳಿ ತಿಳ್ಕೊಬೇಕಾಗತ್ತೆ, ಅಥವಾ ಓದಿ ತಿಳ್ಕೊಬೇಕಾಗತ್ತೆ. ಅಲ್ಲಿ ಕಷ್ಟಗಳೇನು, ಹತ್ತುವ ಬೆಟ್ಟ ಯಾವ ರೀತಿ ಇದೆ, ಅಲ್ಲಿ ವಾತಾವರಣ ಏನು, ಏನೇ ಸಾಮಾನು ಸರಂಜಾಮುಗಳನ್ನ ನಾನು ಹೊಂದಿಸಿಕೊಂಡು ಹೋಗ್ಬೇಕು, ಆಹಾರ ವಿಹಾರ ಏನು, ಅಲ್ಲಿ ಎಷ್ಟು ದಿನಗಳ ಸಮಯ ಬೇಕಾಗುತ್ತೆ, ಪ್ರತಿಯೊಂದು ಇನ್ಫಾರ್ಮೇಶನ್ ನಮ್ಮ ಹತ್ರ ಫಿಂಗರ್ ಟಿಪ್ಸ್ ಅಲ್ಲಿ ಇದ್ರೆ ಆಗ ಆ ರೀತಿ ನಾವು ತಯಾರಿ ಮಾಡಿಕೊಂಡು ಬೆಟ್ಟದ ಬುಡಕ್ಕೆ ಹೋಗಿ ನಿಂತು ನಾವು ಬೆಟ್ಟವನ್ನು ಹತ್ತಲಿಕ್ಕೆ ಪ್ರಾರಂಭ ಮಾಡ್ಬೇಕಾಗುತ್ತೆ. ಈಗ ಇದುವರೆಗೂ ನಾವು ಇನ್ನೂರ ನಲವತ್ತೊಂಬತ್ತು ವಚನಗಳನ್ನ ಏನ್ ಓದ್ಕೊಂಡು ಬಂದ್ವಿ, ಇವು ಬೆಟ್ಟದ ಬುಡಕ್ಕೆ ತೆಗೆದುಕೊಂಡೋಗಿ ನಿಲ್ಸಿದಾವೆ ನಮ್ಮನ್ನ. ಇಲ್ಲಿಂದ ಮುಂದಕ್ಕೆ ಒಂದನೇ ಮೆಟ್ಟಿಲನ್ನ ಹತ್ತಬೇಕಾಗುತ್ತೆ, ಒಂದನೇ ಹಂತವನ್ನ ಹತ್ತಲಿಕ್ಕೆ ಪ್ರಾರಂಭ ಮಾಡ್ಬೇಕಾಗುತ್ತೆ. ಅದು ಭಕ್ತ ಸ್ಥಳ ಅಂತ ಕರೆಸ್ಕೊಳ್ಳುತ್ತೆ. ಇದಿಷ್ಟು ಪೂರ್ವ ಪೀಠಿಕಾ ಸ್ಥಳಗಳಾಯ್ತು. ನಾವು ಮೌಂಟ್ ಎವರೆಸ್ಟ್ ಬೆಟ್ಟದ ಪಕ್ಕಕ್ಕೆ ಹೋಗಿ ಬುಡದಲ್ಲಿ ನಿಂತಿದ್ದೇವೆ ಈಗ. ಈಗ ಭಕ್ತ ಸ್ಥಳ ಅಂತ. ಹಾಗಾದ್ರೆ ಏನು ಭಕ್ತ ಸ್ಥಳ ಅಂದ್ರೆ?
ಭಕ್ತ ಅಂತಂದ್ರೆ ಇಲ್ಲಿ ಮತ್ತೆ ನಾವು ಮೊಟ್ಟ ಮೊದಲಿಗೆ ಷಟ್ ಸ್ಥಳಗಳನ್ನ ತಿಳ್ಕೋಬೇಕು. ಆಗ್ಲೇ ಹೇಳಿದ್ನಲ್ಲ, ಈ ಆರು ಸ್ಥಳಗಳು. ಷಟ್ ಅಂದ್ರೆ ಆರು, ಸ್ಥಳಗಳು ಅಂದ್ರೆ ಹಂತಗಳು. ಭಕ್ತ ಒಬ್ಬ ವ್ಯಕ್ತಿ ಸಾಧನೆಯನ್ನ ಮಾಡ್ಬೇಕು ಅಂತಂದ್ರೆ ಜೀವನದಲ್ಲಿ ಈ ಆರು ಹಂತಗಳನ್ನ ಸಾಧನೆ ಮಾಡ್ಬೇಕು. ಇದು ಬರೀ ಯಾರು ಆಧ್ಯಾತ್ಮವಾದಿಗಳಿಗಪ್ಪ, ನಮಿಗಲ್ಲ ಅಂತ ದೇವರನ್ನ ನಂಬದೇ ಇರೋರು ಕೆಲವರು ಹಾಗ ಅಂದ್ಕೊಂಡಿರ್ತಾರೆ. ಆದ್ರೆ ಇದು ಪ್ರತಿಯೊಬ್ಬ ಜೀವಿಗೂ ಕೂಡ ಅಳವಡುತ್ತೆ, ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಬೇಕೇ ಬೇಕು. ಇದು ಲೌಕಿಕ ಶಿಕ್ಷಣವನ್ನು ಕೊಡುತ್ತೆ, ಆತ್ಮ ಆತ್ಮಿಕ ಶಿಕ್ಷಣವನ್ನು ಕೊಡುತ್ತೆ. ಆತ್ಮಿಕವಾದಿಗಳು ಇದನ್ನ ಸಾಧನೆ ಈ ಪ್ರಕಾರವಾಗಿ ಸಾಧನೆ ಮಾಡ್ತಾ ಹೋದ್ರೆ ತಾನು ಉನ್ನತವಾದಂತ ಸಾಧನೆಯನ್ನ ಮಾಡಬಹುದು. ಹಾಗೆ ಲೌಕಿಕದಲ್ಲಿ ಸಾಧನೆ ಮಾಡುವ ಬಯಸುವವರು ಕೂಡ ನನಗೆ ಈ ದೇವರು, ಈ ಆತ್ಮ, ಅದು ಇದು ನಂಬಿಕೆ ಇಲ್ಲಪ್ಪ, ನಾನು ಕೇವಲ ವೈಚಾರಿಕ ಪ್ರಜ್ಞೆಯಿಂದ ಹೋಗ್ತೀನಿ, ಇದಿಷ್ಟೇ ನನಗೆ ಲವ್ ಅಂತ ಅಂದ್ಕೊಳೋ ಅಂತನೂ ಕೂಡ ಲೋಕದಲ್ಲಿ ಸಾಧನೆಯನ್ನ ಮಾಡಬೇಕಾದ್ರೆ ಇವು ಬಸವಣ್ಣನವರು ಏನ್ ಹೇಳ್ತಾ ಹೋಗಿದ್ದಾರೆ, ಈ ಹಂತಗಳು ನಮ್ಮನ್ನ ಲೌಕಿಕ ಸಾಧನೆಯ ಒಂದು ಉತ್ತುಂಗದಲ್ಲಿ ನಿಲ್ಲಿಸ್ತವೆ. ಹಾಗಾಗಿ ಭಕ್ತಿ ನಾಸ್ತಿಕನಿರಲಿ ಆಸ್ತಿಕನಿರಲಿ ಎಲ್ಲರಿಗೂ ಕೂಡ ಗುರು ಬಸವಣ್ಣನವರ ವಚನಗಳು ಮಾರ್ಗದರ್ಶನವನ್ನ ಸ್ಪಷ್ಟವಾಗಿ ಮಾಡ್ತವೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ವಚನಗಳನ್ನ ಓದಬೇಕು, ಆ ಪ್ರಕಾರವಾಗಿ ಅರ್ಥ ಮಾಡ್ಕೋಬೇಕು. ಕೆಲವೊಂದು ವಚನ ಇಲ್ಲಿ ಇಲ್ಲಿ ಏನೋ ಒಂದು ವಚನ ಹೇಳಿರ್ತಾರೆ, ಆ ಅದಕ್ಕೆ ಆ ಕಾಂಟ್ಯಾಕ್ಟ್, ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟದ ವಿರುದ್ಧಾತ್ಮಕವಾಗಿ ಇನ್ನೊಂದು ಹಂತದಲ್ಲಿ ಬರುತ್ತೆ. ಅಂದ್ರೆ ಆರಂಭಿಕ ಹಂತದಲ್ಲಿ ಹೇಳ್ಬೇಕಾಗಿರೋದು ಹೀಗೆ ಹಾಗೆ ಹೇಳಿರ್ತಾರೆ, ನಂತರದಲ್ಲಿ ಅದು ಸ್ವಲ್ಪ ಪಲ್ಲಟ ಮಾಡಿರ್ತಾರೆ. ಆ ವಿಚಾರಗಳು ಮುಂದೆ ಬರ್ತಾ ಹೋಗುತ್ತೆ. ಅವಾಗ ಆಯಾ ಒಂದು ಸಂದರ್ಭಕ್ಕೆ ತಕ್ಕಂತೆ ನಾವು ಅರಿಯುವ ಪ್ರಯತ್ನವನ್ನ ಮಾಡೋಣ. ಈಗ ಮೊದಲಿಗೆ ಈ ಸಂಚಿಕೆಯಲ್ಲಿ ನಾವು ಈ ಭಕ್ತ ಸ್ಥಳ, ಮಹೇಶ್ವರ ಸ್ಥಳ, ಈ ಆರು ಸ್ಥಳಗಳ ಒಂದು ವಿಚಾರಗಳನ್ನು ತಿಳ್ಕೊಳ್ಳೋಣ. ಯಾವ್ಯಾವ್ದ್ರಲ್ಲಿ ನಮಗೆ ಏನೇನು ಆಗಬೇಕು ಅಥವಾ ಆಗುತ್ತೆ ಅನ್ನುವ ಸಾಧನೆಯ ಮುಖದಲ್ಲಿ ಯಾವ್ಯಾವ್ದು ಏನೇನು ಆಗುತ್ತೆ ಯಾವ್ಯಾವ ಸ್ಥಳದಲ್ಲಿ ಅನ್ನೋ ವಿಚಾರವನ್ನ ಸೂಕ್ಷ್ಮವಾಗಿ ತಿಳಿದುಕೊಳ್ಳುವ ಪ್ರಯತ್ನವನ್ನ ಮೊದಲು ಮಾಡಿ ನಂತರ ವಚನಗಳ ಚಿಂತನೆಗೆ ಹೋಗೋಣ. ಷಟ್ಸ್ಥಲ, ಆರು ಸ್ಥಳಗಳು: ಭಕ್ತಸ್ಥಲ, ಮಹೇಶ್ವರ ಸ್ಥಲ, ಪ್ರಸಾದಿಸ್ಥಲ, ಪ್ರಾಣಲಿಂಗಿಸ್ಥಲ, ಶರಣಸ್ಥಲ, ಐಕ್ಯಸ್ಥಲ ಅಂತ. ಭಕ್ತ ಸ್ಥಳದಲ್ಲಿ ಯಾವ ಭಕ್ತಿ, ಒಂದು ಭಕ್ತಿ ಇರುತ್ತೆ. ಆ ಭಕ್ತಿಗೆ ಅಂದ್ರೆ ಮನಸ್ಸಿನ ಸ್ಥಿತಿ ಅದಷ್ಟೇ, ಇನ್ನೇನಲ್ಲ. ಭಕ್ತಿ ಅಂತಂದ್ರೇನು? ದೇವರಲ್ಲಿ ಅಚಲವಾದ ಪ್ರೇಮ, ಮಾಡುವ ಕ್ರಿಯೆಗಳಲ್ಲಿ ಅಚಲವಾದ ಪ್ರೇಮ.
ಆಸಕ್ತಿ. ಅದಕ್ಕೆ ಅದು ಮನಸ್ಸಿನ ಸ್ಥಿತಿ, ಆ ಸ್ಥಿತಿಗೆ ಭಕ್ತಿ ಅಂತ ಕರೀತಾರೆ ಅಷ್ಟೇ, ಇನ್ನೇನು ಇಲ್ಲ. ಮನಸ್ಸಿನ ಒಂದು ಸ್ಥಿತಿಗೆ ಭಕ್ತಿ ಅಂತ ಕರೀತಾರೆ. ಆರಂಭಿಕ ಸ್ಥಳ ಭಕ್ತ ಸ್ಥಳ, ಅಲ್ಲಿ ಮನಸ್ಸಿನ ಸ್ಥಿತಿ ಯಾವ್ದಿರುತ್ತೆ ಅಂದ್ರೆ ಶ್ರದ್ಧೆ. ಅದಕ್ಕೆ ಶ್ರದ್ಧಾ ಭಕ್ತಿ ಅಂತ ಕರೀತಾರೆ. ಈ ಶ್ರದ್ಧೆ ಯಾರಿಗಿರಬಾರ್ದು? ದೇವ ಪೂಜೆ ಮಾಡೋನಿಗೆ ಮಾತ್ರ, ದೇವರನಲ್ಲಿ ನಂಬಿಕೆ ಇಟ್ಟರೋನಿಗೆ ಮಾತ್ರ ಶ್ರದ್ಧೆ ಇರ್ಬೇಕು. ನಾಸ್ತಿಕನಿಗೆ ಶ್ರದ್ಧೆ ಇರಬಾರ್ದಾ? ಮಾಡುವ ಕ್ರಿಯೆಗಳಲ್ಲಿ, ಕೆಲಸಗಳಲ್ಲಿ ಶ್ರದ್ಧೆ ಇದ್ರೆ ಕೆಲಸ ಮಾಡ್ಲಿಕ್ಕೆ ಸಾಧ್ಯ. ಹಾಗಾಗಿ ಅದು ಮನಸ್ಸಿನ ಸ್ಥಿತಿ ಯಾವ್ದು ಅಂದ್ರೆ ಶ್ರದ್ಧೆ. ಆ ಶ್ರದ್ಧೆ, ಅದಕ್ಕೆ ಶ್ರದ್ಧಾ ಭಕ್ತಿ ಅಂತ ಕರೀತಾರೆ. ಇದ್ರ ಇದ್ರ ವಿವರಣೆ ನೋಡ್ಬೇಕು ಅಂತಂದ್ರೆ ಈ ರೀತಿ ಇದೆ. ಇದು ಸಾಧಕನ ಮೊದಲ ಹಂತ. ಇಲ್ಲಿ ಸಾಧಕನು ಇಷ್ಟಲಿಂಗದ ಮೇಲೆ ಪೂರ್ಣ ನಂಬಿಕೆ, ಶ್ರದ್ಧೆ ಇಟ್ಟು ನಿತ್ಯ ನೈಮಿತ್ತಿಕ ಅಂದ್ರೆ ಆಚರಣೆಗಳನ್ನ, ನಿಮಿತ್ತವಾದ ಆಚರಣೆಗಳನ್ನ ಅಂದ್ರೆ ಪೂಜೆ, ಆರಾಧನೆ ಈ ತರದವನ್ನ ಮಾಡ್ತಾನೆ. ಇದು ಧರ್ಮದ ಆರಂಭಿಕ ಮೆಟ್ಟಿಲು ಅಂತ ಹೇಳ್ತಾರೆ. ಯಾರಿಗೆ ಇದು? ಆಸ್ತಿಕರಿಗೆ ಅಂತ. ಯಾಕೆಂದ್ರೆ ಇಷ್ಟಲಿಂಗವನ್ನು ಹೇಳಿದ್ದಾರೆ, ಇದನ್ನ ಈ ರೀತಿ ನಡ್ಕೋಬೇಕು, ಪೂಜೆ ಆಚರಣೆ ಈ ರೀತಿ ಮಾಡ್ಬೇಕು, ಇದು ಆರಂಭಿಕ ಮೆಟ್ಟಿಲು ಅಂತ ಹೇಳ್ತಾರೆ. ಮತ್ತೆ ನಾಸ್ತಿಕ ಏನ್ ಮಾಡ್ಬೇಕು? ನನಗೆ ಇಷ್ಟಲಿಂಗನೂ ಬೇಡ ಅಂತಂದ್ರೆ, ಉದಾಹರಣೆಗೆ ಹೇಳ್ಬೇಕು ಅಂತಂದ್ರೆ ಅವನಿಗೂ ಶ್ರದ್ಧೆ ಬೇಕು, ಮಾಡುವ ಕ್ರಾ ಕಾಯಕದಲ್ಲಿ ಶ್ರದ್ಧೆ ಬೇಕು. ಆ ಶ್ರದ್ಧೆಯನ್ನ ಯಾವ ರೀತಿ ಮನಸ್ಸು ಅಷ್ಟು ಅಚಲವಾಗಿ ಇಟ್ಟು ಆ ಶ್ರದ್ಧೆಯ ಮೂಲಕ ಮಾಡ್ಬೇಕಾಗತ್ತೆ. ಅದಕ್ಕೆ ಇದು ಮೊದಲ ಹೆಜ್ಜೆ. ಆದ್ರಿಂದ ಇಷ್ಟಲಿಂಗ ಅಂತ ಹೇಳಿದಾರೆ. ಇಷ್ಟಲಿಂಗ ಅಂತಂದ್ರೆ ಏನು ಅಂದ್ರೆ ತಾನೇ ಇಷ್ಟ, ತನ್ನ ತನುವೇ ಇಷ್ಟಲಿಂಗ. ತನ್ನ ತನುವನ್ನ ಶುದ್ಧಿ ಮಾಡ್ಕೊಳ್ಳುವುದು. ಯಾರಿಗೆ ಯಾ ಯಾ ಲೌಕಿಕರಾದರೂ ತನುವನ್ನ ಶುದ್ಧಿ ಮಾಡ್ಕೋಬೇಕು, ಆತ್ಮಿಕರಾದರೂ ಶುದ್ಧ ತನುವನ್ನ ಶುದ್ಧಿ ಮಾಡ್ಕೋಬೇಕು. ಹಾಗಾಗಿ ಇದು ಎಲ್ಲರಿಗೂ ಬೇಕು ಅನ್ನುವಂಥ ವಿಚಾರವನ್ನ ನಾವು ಅರ್ಥ ಮಾಡ್ಕೋಬೇಕಷ್ಟೆ. ಮುಂದೆ ಮಹೇಶ್ವರ ಸ್ಥಳ ಅಂತ ಬರ್ತಾ ಇದೆ ಎರಡನೇದು. ಇದರ ಲಕ್ಷಣ ಏನು ಅಂದ್ರೆ ನಿಷ್ಠೆ, ನಿಷ್ಠಾಭಕ್ತಿ. ಮನಸ್ಸಿನ ಸ್ಥಿತಿ ಯಾವ ರೀತಿ ಬದಲಾಗುತ್ತೆ ಇಲ್ಲಿ ಅಂದ್ರೆ, ಅಲ್ಲಿ ಶ್ರದ್ಧೆ ಇದ್ದಿದ್ದು ಇಲ್ಲಿ ನಿಷ್ಠೆ ಆಯ್ತು. ಎರಡು ಒಂದೇ ಅಲ್ವಾ ಅಂತಂದ್ರೆ ಅಲ್ಲ, ಸ್ವಲ್ಪ ಭಿನ್ನತೆ ಇರುತ್ತೆ. ಶ್ರದ್ಧೆಯ ಮುಂದುವರಿದ ಭಾಗ ನಿಷ್ಠೆ ಆಗಿರುತ್ತೆ. ಅಂದ್ರೆ ಇಲ್ಲಿ ಏನ್ ಯಾ ಅದು ಮುಂದೆ ಈ ಲಕ್ಷಣಗಳನ್ನ ಹೇಳ್ತಾ ಹೋದ್ರೆ ಗೊತ್ತಾಗುತ್ತೆ ನಾವು ಯಾವ ರೀತಿ ಅಳವಡಿಕೆ ಅಳವಡಿಸ್ಕೋಬಹುದು ಅಂತ. ಈ ಹಂತದಲ್ಲಿ ಸಾಧಕನ ಭಕ್ತಿ ಬಲವಾಗುತ್ತದೆ. ಆರಂಭಿಕ ನೆಲೆಯಲ್ಲಿ ಏನಿತ್ತು ಅದು ಇನ್ನೂ ಗಟ್ಟಿಗೊಳ್ಳುತ್ತೆ, ಬಲವಾಗುತ್ತದೆ. ಅವನು ತನ್ನ ಇಷ್ಟಲಿಂಗದ ಹೊರತು ಬೇರೆ ದೇವರನ್ನು ಆರಾಧಿಸುವುದಿಲ್ಲ, ಬೇರೆ ಯಾವುದನ್ನೂ ಕೂಡ ಆರಾಧಿಸುವುದಿಲ್ಲ. ಇಷ್ಟಲಿಂಗವೇ ಅತ್ಯಂತಿಕ ವಸ್ತು, ಪೂಜಾ ವಸ್ತು ಅಥವಾ ಧ್ಯಾನದ ವಸ್ತು ಅಂತ ತಾನು ತಿಳಿದುಕೊಂಡು ಆ ರೀತಿ ನಡೆದುಕೊಳ್ಳುವುದೇ ಮಹೇಶ್ವರ ಸ್ಥಳ. ತನ್ನ ವ್ರತ, ಕಾಯಕ ಮತ್ತು ಆಚಾರದಲ್ಲಿ ಚಂಚಲವಿಲ್ಲದೆ ನಿಷ್ಠೆಯನ್ನು ಹೊಂದಿರುತ್ತಾನೆ. ನೋಡಿ, ತನ್ನ ವ್ರತ, ವ್ರತ ಅಂತಂದ್ರೆ ಏನು? ಹಿಡಿದ ನಿಯಮಗಳು. ನಾನು ಈ ರೀತಿ ನಡ್ಕೋತೀನಿ, ಸತ್ಯವನ್ನೇ ಹೇಳ್ತೇನೆ, ನಾನು ಮೋಸ ಮಾಡೋದಿಲ್ಲ, ಸುಳ್ಳು ಹೇಳೋದಿಲ್ಲ, ಕಾಯಕದಲ್ಲಿ ವಂಚನೆ ಮಾಡೋದಿಲ್ಲ, ಈ ರೀತಿಯಾದಂಥವು ವ್ರತಗಳು. ಇದನ್ನ ನಿಷ್ಠೆಯಿಂದ ಮಾಡ್ತೇನೆ ಅನ್ನೋದು, ಚಂಚಲವಿಲ್ಲದೆ ನಿಷ್ಠೆಯನ್ನು ಹೊಂದಿರುತ್ತಾನೆ. ಹಾಗೆ ಒಂದು ಸ್ವಲ್ಪವೂ ಕೂಡ ಚಂಚಲತೆ ಇಲ್ಲದ ರೀತಿಯಲ್ಲಿ ನಡೆದುಕೊಳ್ಳುವುದಿದೆಯಲ್ಲ, ಇದು ನಿಷ್ಠೆ ಅಂತ ಕರೀತಾರೆ. ಒನ್ಸ್ ಅಗೇನ್, ಇದು ಯಾರಿಗೆ ಬೇಡ? ಆಸ್ತಿಕರಿಗೂ ಬೇಕು, ನಾಸ್ತಿಕರಿಗೂ ಬೇಕು. ಕಾಯಕದಲ್ಲಿ ನಿಷ್ಠೆ, ಕಾಯಕದಲ್ಲಿ ಚಂಚಲತೆ ಇಲ್ಲದೆ ಇರುವುದು, ಮನಸ್ಸು ಯಾವತ್ತೂ ಚಂಚಲ ಆಗದೇ ಇರುವುದು ಪ್ರತಿಯೊಬ್ಬರಿಗೂ ಬೇಕು. ಹಾಗಾಗಿ ಬಸವಣ್ಣ ಯಾರಿಗ್ ಬೇಡ? ಎಲ್ಲರಿಗೂ ಬೇಕು. ಮುಂದಿನ ಒಂದು ವಿಚಾರ ಪ್ರಸಾದಿ ಸ್ಥಳ ಅಂತ ಕರೀತಾರೆ. ಈ ಮೂರನೇ ಹಂತದಲ್ಲಿ ನಿಷ್ಠೆ ಇರುವುದು, ಮನಸ್ಸಿನ ಸ್ಥಿತಿ ನಿಷ್ಠೆ ಇರುವುದು, ಇಲ್ಲಿ ಅವಧಾನ, ಅವಧಾನವನ್ನು ಅಳವಡಿಸಿಕೊಳ್ಳುವುದು. ಅವಧಾನ ಅಂದ್ರೆ ಏನು ಅಂದ್ರೆ, ಇದು ಮನಸ್ಸಿನ ಒಂದು ಸ್ಥಿತಿ, ಅಂದ್ರೆ ಎಚ್ಚರಿಕೆ, ಮಾಡುವ ಪ್ರತಿಯೊಂದು ಕ್ರಿಯೆಗಳಲ್ಲೂ ಎಚ್ಚರವನ್ನ ವಹಿಸುವುದು, ಸಾವಧಾನ, ಸಮಾಧಾನ, ಆ ರೀತಿಯಾಗಿ ಸಮಾಧಾನದಿಂದ ಅವಧಾನ ಅಂದ್ರೆ ಎಚ್ಚರಿಕೆ. ಈ ಎಚ್ಚರಿಕೆ ಸಮಾಧಾನ ಎಲ್ಲವೂ ಒಟ್ಟೊಟ್ಟಿಗೆ ಸಾಗ್ತಾ ಇರಬೇಕು. ಇದಕ್ಕೆ ಪ್ರಸಾದಿ ಸ್ಥಳ ಅಂತ ಕರೀತಾ ಇದ್ದಾರೆ. ಇಲ್ಲಿ ಏನಾಗುತ್ತೆ ಪರಿಣಾಮ ನಮ್ಮ ಮೇಲೆ ಏನಾಗುತ್ತೆ? ಈ ಸ್ಥಳದಲ್ಲಿ ನಾವು ನಿಂತಾಗ, ನಮ್ಮ ಮನಸ್ಸು ಇದ್ದಾಗ ನಮ್ಮ ಮೇಲೆ ಉಂಟಾಗುವ ಪರಿಣಾಮಗಳೇನು ಅಂದ್ರೆ, ಇಲ್ಲಿ ಸಾಧಕನು ಪ್ರತಿಯೊಂದು ಕ್ರಿಯೆಯನ್ನು ಶಿವನ ಪ್ರಸಾದ ಎಂದು ಸ್ವೀಕರಿಸುತ್ತಾನೆ. ಷಡ್ರಸ ಅಂದ್ರೆ ನಾವು ತೆಗೆದುಕೊಳ್ಳುವ ಪ್ರಸಾದ, ಆಹಾರ ಯಾವುದೇ ಇರಲಿ, ಷಡ್ರಸ ಆಹಾರ, ಉಡುಗೆ ತೊಡುಗೆ ಎಲ್ಲವನ್ನೂ ಲಿಂಗಕ್ಕೆ ಸಮರ್ಪಿಸಿ ಪ್ರಸಾದದ ರೂಪದಲ್ಲಿ ಸ್ವೀಕರಿಸುತ್ತಾನೆ. ಈ ಹಂತದಲ್ಲಿ ಪ್ರಸಾದಿಯ ಮನಸ್ಸು ಸದಾ ಪರಮಾತ್ಮನ ಚಿಂತನೆಯಲ್ಲಿ ಏಕಾಗ್ರತೆ ಅಂದ್ರೆ ಅವಧಾನ, ಎಚ್ಚರಿಕೆ ಹೊಂದಿರುತ್ತದೆ. ನಮ್ಮ ನಡೆನುಡಿ ಎಚ್ಚರಿಕೆಯಿಂದ ಇರಬೇಕು, ಏಕಾಗ್ರವಾಗಿರಬೇಕು. ನಿಷ್ಠೆ ಬಂದಿದಲ್ಲ, ನಿಷ್ಠೆಯ ಮುಂದುವರಿದ ಭಾಗ ಏಕಾಗ್ರತೆ. ಆ ಏಕಾಗ್ರತೆಯನ್ನು ಅಳವಡಿಸಿಕೊಳ್ಳಬೇಕು ನಮ್ಮ ಎಲ್ಲ ಕ್ರಿಯೆಗಳಲ್ಲಿ. ಅದು ಅವಧಾನ ಭಕ್ತಿ ಅಂತ ಕರೀತಾ ಇದ್ದಾರೆ. ಮನಸ್ಸಿನ ಸ್ಥಿತಿಗಳು ಬದಲಾಗ್ತಾ ಬದಲಾಗ್ತಾ ಹೋಗ್ತವೆ. ಮುಂದೆ ಪ್ರಾಣಲಿಂಗಿಸ್ಥಲ ಅಂತ ಬರ್ತಾ ಇದೆ. ಇಲ್ಲಿ ಅನುಭವ ಭಕ್ತಿ ಅಂತ ಬರುತ್ತೆ. ಏನು ಈ ಅನುಭವ ಭಕ್ತಿ ಅಂದ್ರೆ, ಈ ಹಂತದಲ್ಲಿ ಸಾಧಕನು ತನ್ನ ಪ್ರಾಣವೇ ಲಿಂಗ ಮತ್ತು ಲಿಂಗವೇ ಪ್ರಾಣ ಎಂದು ಅರಿತುಕೊಳ್ಳುತ್ತಾನೆ. ನೋಡಿ, ತನ್ನ ಪ್ರಾಣವೇ ಲಿಂಗ, ತಾನು ಉಸಿರಾಡ್ತಾ ಇದ್ದಾನಲ್ಲ ಪ್ರಾಣ, ತನ್ನ ಅಂತಃಕರಣಗಳು ಅಂತ ಏನಿದ್ದಾವಲ್ಲ, ಚಿತ್ತ, ಬುದ್ಧಿ, ಅಹಂಕಾರ, ಮನಸ್ಸು, ಇವೆಲ್ಲವೂ ಕೂಡ ಪ್ರಾಣ. ಈ ಪ್ರಾಣ ಅದೇ ಲಿಂಗ ಮತ್ತು ಲಿಂಗವೇ ಪ್ರಾಣ ಎಂದು ಅರಿತುಕೊಳ್ಳುತ್ತಾನೆ. ಈ ಲಿಂಗಕ್ಕೂ ಅಂದ್ರೆ ದೇವರಿಗೂ ಈ ಪ್ರಾಣಕ್ಕೂ ವ್ಯತ್ಯಾಸ ಇಲ್ಲ.
ಚೈತನ್ಯಕ್ಕೂ, ಸೃಷ್ಟಿಗೆ ಕಾರಣೀಭೂತವಾದಂಥ ಚೈತನ್ಯಕ್ಕೂ ನನ್ನ ಒಳಗೆ ಇರುವ ಚೈತನ್ಯಕ್ಕೂ ಮತ್ತು ಯಾವುದೇ ರೀತಿಯಾದಂಥ ಭಿನ್ನತೆ ಇಲ್ಲ ಅನ್ನುವುದೇ ಪ್ರಾಣಲಿಂಗ, ಲಿಂಗ ಪ್ರಾಣ ಎಂದು ಅರಿತುಕೊಳ್ಳುತ್ತಾನೆ. ಮತ್ತು ಅವನು ಇಷ್ಟಲಿಂಗದ ಆರಾಧನೆಯಿಂದ ಆಂತರಿಕ ಜ್ಞಾನ ಮತ್ತು ಆಧ್ಯಾತ್ಮಿಕ ಅನುಭವ ಪಡೆಯುತ್ತಾನೆ. ಇಲ್ಲಿ ಆಧ್ಯಾತ್ಮಿಕ ಅನುಭವಗಳು ಆಗ್ತವೆ, ಮನದಲ್ಲಿ ಒಳಗಿನಿಂದ ಜ್ಞಾನದ ಸ್ಫುರಣ ಆಗುತ್ತೆ. ಮೊದಲು ಪಡೆದಂತ ಜ್ಞಾನ ಇದೆಯಲ್ಲ, ಅದು ಹೊರಗಿನಿಂದ ಪಡೆದ ಜ್ಞಾನ. ಇಲ್ಲಿ ಅನುಭವ ಮಟ್ಟ ಇದರ ಪ್ರಾಣಲಿಂಗಿ ಸ್ಥಳದಲ್ಲಿ ಉಂಟಾಗುವ ಒಂದು ಜ್ಞಾನ ಏನಿದೆ, ಇದು ಒಳಗಿನಿಂದ ಉತ್ಪತ್ತಿಯಾಗುವ ಜ್ಞಾನ. ಹಾಗಾಗಿ ಇಲ್ಲಿ ಆಂತರಿಕ ಜ್ಞಾನ ಮತ್ತು ಆಧ್ಯಾತ್ಮಿಕ ಅನುಭವಗಳು ಇಲ್ಲಿ ಉಂಟಾಗುತ್ತವೆ. ಪೂಜೆಯು ಕೇವಲ ಬಾಹ್ಯ ಆಚರಣೆಯಾಗದೆ, ಭಕ್ತ ಸ್ಥಳದಲ್ಲಿ ಪೂಜೆ ಮಾಡಿ ಅಂತ ಹೇಳಿದ್ರಲ್ಲ, ಆ ಪೂಜೆ ಕೇವಲ ಬಾಹ್ಯ ಆಚರಣೆಯಾಗದೆ ಇಲ್ಲಿ ಆಂತರಿಕವಾಗಿ ಲೀನವಾಗುತ್ತದೆ. ಅಂದ್ರೆ ಅಂತರಂಗದಲ್ಲಿ ಸಮನ್ವಯಗೊಳ್ಳುತ್ತದೆ. ಅಂತರಂಗದಲ್ಲಿ ಸಮನ್ವಯಗೊಳ್ಳುವುದೇ ಪ್ರಾಣಲಿಂಗ ಸ್ಥಳ. ಹಾಗಾಗಿ ಪ್ರಾಣಲಿಂಗಿಗೆ ಅನುಭವ, ವಿಶೇಷ ಅನುಭವಗಳು ಉಂಟಾಗ್ತವೆ. ಆತನ ಜ್ಞಾನ ಒಳಗಿನಿಂದ ವಿಕಾಸ ಆಗ್ತಾ ಹೋಗುತ್ತೆ ಅನ್ನುವುದೇ ಪ್ರಾಣಲಿಂಗಿ ಸ್ಥಳ. ಮುಂದೆ ಶರಣಸ್ಥಲ ಅಂತ ಹೇಳ್ತಾರೆ. ಇಲ್ಲಿ ಆನಂದ ಭಕ್ತಿ ಅಂತ ನೋಡಿ, ಅವ ಎಚ್ಚರಿಕೆಯ ಭಕ್ತಿ ಆಯ್ತು ಅಲ್ಲಿ, ಅವತ್ ಇದರಲ್ಲಿ ಪ್ರಸಾದಿ ಸ್ಥಳದಲ್ಲಿ, ಪ್ರಾಣಲಿಂಗಿ ಸ್ಥಳದಲ್ಲಿ ಆ ಎಚ್ಚರಿಕೆಯಿಂದ ಏಕಾಗ್ರತವಾಗಿ ಇದ್ದದ್ರಿಂದ ಅನುಭವಗಳು ಉಂಟಾದವು. ಆ ಅನುಭವಗಳಿಂದ ಈಗ ಆನಂದದ ಒಂದು ನೆಲೆಯಲ್ಲಿ ನಿಲ್ಲುವುದು. ಆನಂದ, ಮನಸ್ಸು ಆನಂದದಲ್ಲಿ ತೇಲ್ತಾ ಇದೆ, ನಿಲ್ತಾ ಇದೆ. ಅಂಥ ಒಂದು ಮನಸ್ಸಿನ ಸ್ಥಿತಿಗೆ ಆನಂದ ಭಕ್ತಿ ಅಂತ ಕರೀತಾರೆ. ಈ ಹಂತದಲ್ಲಿ ಸಾಧಕನು ಶರಣನಾಗುತ್ತಾನೆ. ಇದಕ್ಕೆ ಶರಣಸ್ಥಲ ಅಂತ ಕರೀತಾರೆ. ಶರಣನಾಗುತ್ತಾನೆ ಅಂದರೆ ಅವನು ತನ್ನ ವೈಯಕ್ತಿಕ ಅಹಂ ಶರಣಾಗುವುದು. ಶರಣಸ್ಥಲ ಅಂದ್ರೆ ವೈಯಕ್ತಿಕ ಅಹಂ ಅನ್ನು ಸಂಪೂರ್ಣವಾಗಿ ತ್ಯಜಿಸಿ ಲಿಂಗದ ಅಧೀನನಾಗುತ್ತಾನೆ. ಲಿಂಗ ಅಂತಂದ್ರೆ ಎಲ್ಲವನ್ನು, ಎದುರಿಗಿರುವ ಎಲ್ಲವೂ ಕೂಡ ಲಿಂಗವೇ ಆಗಿರುತ್ತೆ. ಒಳಗಿರುವ ಆತ್ಮವೂ ಲಿಂಗವೇ, ಪ್ರ ಪ್ರಾಣವೂ ಲಿಂಗವೇ, ಸೃಷ್ಟಿಯೂ ಲಿಂಗವೇ, ಸಮಾಜವೂ ಲಿಂಗವೇ, ಎಲ್ಲದಕ್ಕೂ ಕೂಡ ಅಧೀನನಾಗುತ್ತಾನೆ. ಅಂದ್ರೆ ಅಹಮ್ಮನ್ನ ಸಂಪೂರ್ಣವಾಗಿ ನಿರ ನಿರ್ಮೂಲನ ಆಗೋಗಿರುತ್ತೆ, ಇಲ್ಲಿ ಪರಿವರ್ತನೆ ಆಗೋಗಿರುತ್ತೆ. ದ್ವೈತ ಭಾವನೆ ಅಳಿದು ಲಿಂಗ ಮತ್ತು ಶರಣನ ನಡುವೆ ಒಂದು ಸಂತೋಷದ ಅಥವಾ ಆನಂದದ ಸಖ್ಯ ಏರ್ಪಡುತ್ತದೆ. ಶರಣ ಸತಿ ಲಿಂಗಪತಿ ಅಂತ ಹೇಳ್ತಾರಲ್ಲ, ಶರಣನೇ ಸತಿಯಾಗಿ ಲಿಂಗವೇ ಪತಿಯಾಗಿ ಇರುವಂತ ಒಂದು ಆನಂದದ ಒಂದು ಅನುಭವ ಇಲ್ಲಿ ಉಂಟಾಗ್ತಾ ಇದೆ. ಅದಕ್ಕೆ ಶರಣಸ್ಥಲ ಅಂತ ಕರಿತಾ ಇದ್ದಾರೆ. ಇಲ್ಲಿ ಮನಸ್ಸು ಆನಂದದಲ್ಲಿ ಇರುತ್ತೆ. ಇನ್ನು ಕೊನೆಯ ಸ್ಥಳ ಐಕ್ಯ ಸ್ಥಳ ಅಂತ, ಇಲ್ಲಿ ಸಮರಸ ಭಕ್ತಿ ಅಂತ ಕರೀತಾರೆ. ಸಮರಸ ಅಂತಂದ್ರೆ ಏನು? ಮರ್ಜ್, ಒಂದ್ರೊಳಗೆ ಒಂದು ಬೆರೆತು ಬೇರಿಲ್ಲದಂತೆ ಆಗುವುದು, ಅದಕ್ಕೆ ಸಮರಸ ಅಂತ ಕರೀತಾ ಇದ್ದಾರೆ. ಹಾಗಂದ್ರೆ ಏನು? ಇದು ಅಂತಿಮ ಮತ್ತು ಅತ್ಯುನ್ನತವಾದಂತ ಹಂತ.
ಇಲ್ಲಿ ಸಾಧಕ ಲಿಂಗದೊಂದಿಗೆ ಒಂದಾಗುತ್ತಾನೆ, ಅಂದ್ರೆ ಐಕ್ಯನಾಗುತ್ತಾನೆ. ಐಕ್ಯ ಅಂದ್ರೆ ದೇಹವನ್ನ ಬಿಟ್ಟು ಸತ್ತೋಗ್ಬಿಡ್ತಾನೆ ಅಂತ ಅಲ್ಲ, ಬದುಕಿರುವಾಗಲೇ ಮನಸ್ಸು ಲಿಂಗದೊಡನೆ ಲೀನವಾಗುತ್ತೆ, ಮಾನಸಿಕವಾಗಿ ಆತ ಲೀನವಾಗಿಬಿಡ್ತಾನೆ, ಭಾವನಾತ್ಮಕವಾಗಿ ಲೀನ ಆಗಿಬಿಡ್ತಾನೆ. ಅದನ್ನ ಹೇಳ್ತಾ ಇದ್ದಾರೆ. ಇದು ಶಿವ ಶರಣನ ನಡುವಿನ, ಶಿವನಿಗೂ ಶರಣನಿಗೂ ಅಥವಾ ಲಿಂಗಕ್ಕೂ ಶರಣನಿಗೂ ಇರುವ ನಡುವಿನ ಸಂಪೂರ್ಣ ಒಂದು ಸಮರಸ. ಸಮರಸ ಅಂತಂದ್ರೆ ಬೆರೆತು ಬೇರಿಲ್ಲದಂತೆ ಆಗುವುದು. ಇಲ್ಲಿ ಭಕ್ತ, ಭಕ್ತಿ ಮತ್ತೆ ದೇವರು ಎಂಬ ಮೂರು ಪ್ರತ್ಯೇಕ ಭಾವನೆಗಳು ಇಲ್ಲವಾಗುತ್ತವೆ. ಅಂದ್ರೆ ನಾನು ಭಕ್ತ, ದೇವ್ ನಾನು ಮಾಡುವುದು ಭಕ್ತಿ, ದೇವರಿಗೆ ಮಾಡ್ತಾ ಇದ್ದೀನಿ, ಯಾವ ಭಾವವೂ ಭಿನ್ನತೆಯೂ ಇರೋದಿಲ್ಲ. ಈ ಭಿನ್ನ ಭಾವ ನಾನು ಮತ್ ಮಾಡ್ತೀನಿ ಅಂತಂದ್ರೆ ಅದು ಸಪರೇಟ್ ಬೇರೆ ಇದೆ ಅಂತ ಆಯ್ತು ದೇವರು ಅನ್ನೋದು. ಅದು ಇಲ್ಲ, ಅದು ನನ್ನೊಳಗಡೆನೆ ಇದೆ, ಅಥವಾ ನಾನು ಆ ಸ್ವರೂಪವಾಗಿದ್ದೀನಿ ಎನ್ನುವ ಒಂದು ಆನಂದದ ಐಕ್ಯ ಸಮರಸ ಭಾವ ಏನಿದೆ. ಸಮರಸ ಅಂದ್ರೆ ಯಾವ ಭಾವವೂ ಇಲ್ಲ, ಸಂಪೂರ್ಣವಾಗಿ ನಿರ್ಭಾವದ ಸ್ಥಿತಿ, ನಿರ್ಭಾವ ಭಾವ ನಿರ್ಭಾವವಾಗುವಂತ ಒಂದು ಸ್ಥಿತಿ, ಅದು ಐಕ್ಯ ಸ್ಥಿತಿ ಅಥವಾ ಮನಸ್ಸಿನ ಒಂದು ಸಮರಸ ಸ್ಥಿತಿ. ಅದಕ್ಕೆ ಐಕ್ಯ ಸ್ಥಳ ಅಂತ ಕರೀತಾ ಇದ್ದಾರೆ. ಈ ರೀತಿಯಾಗಿ ಆರು ಸ್ಥಳಗಳನ್ನ ಗುರು ಬಸವಣ್ಣನವರ ಒಂದು ಇದು ನಮ್ಮ ಲಿಂಗಾಯತ ಒಂದು ಸ ಇದರಲ್ಲಿ ಏನು ಧರ್ಮದಲ್ಲಿ ಕೊಡಲ್ ಕೊಡಲ್ ಮಾಡಲ್ಪಟ್ಟಿವೆ. ಈ ಹಂತಗಳು ಆರು ತರಗತಿಗಳಾದ್ರೆ, ಒಂದನೇ ತರಗತಿಯಿಂದ ಆರು ತರಗತಿ ಪಿ ಎಚ್ ಡಿ ವರೆಗೂ ಹೋಗೋದಾದ್ರೆ ಐಕ್ಯ ಸ್ಥಳ ಅನ್ನೋದೇ ಪಿ ಎಚ್ ಡಿ. ಈಗಿರ್ಬೇಕಾದ್ರೆ ಇವುಗಳನ್ನ ಮತ್ತೆ ಸರಳೀಕರಣಗೊಳಿಸ್ಕೋಸ್ಕರ ಏನ್ ಮಾಡ್ತಾ ಇದ್ದಾರೆ, ಪ್ರತಿಯೊಬ್ಬ ಸಾಧಕನಿಗೆ ಈಸಿ ಆಗಲಿ ಅಂತ ಒಂದೊಂದು ಹಂತಗಳನ್ನು, ಭಕ್ತ ಸ್ಥಳ, ಮಹೇಶ್ವರ ಸ್ಥಳ ಅಂತ ಇದ್ದಾವಲ್ಲ, ಇವುಗಳನ್ನ ಮತ್ತೆ ಆರು ಆರು ಆರಾರು ಉಪಸ್ಥಲಗಳಾಗಿ ವಿಂಗಡಿಸ್ತಾ ಹೋಗ್ತಾರೆ. ಯಾವ ರೀತಿ ಅಂದ್ರೆ, ಭಕ್ತನ ಭಕ್ತ ಸ್ಥಳ, ಭಕ್ತನೊಳಗೆ ಭಕ್ತ, ಭಕ್ತನೊಳಗೆ ಮಹೇಶ್ವರ, ಭಕ್ತನೊಳಗೆ ಪ್ರಸಾದಿ, ಭಕ್ತನೊಳಗೆ ಪ್ರಾಣಲಿಂಗಿ, ಭಕ್ತನೊಳಗೆ ಶರಣ, ಭಕ್ತನೊಳಗೆ ಐಕ್ಯ, ಇವು ಆರು ಸ್ಥಳಗಳಾಗ್ತವೆ. ಹಾಗೆ ಮಹೇಶ್ವರ ಸ್ಥಳ ಎರಡನೇದು ಬರುತ್ತೆ, ಪ್ರಧಾನ ಸ್ಥಳ. ಈ ಪ್ರಧಾನ ಮಹೇಶ್ವರ ಸ್ಥಳದಲ್ಲಿ ಮಹೇಶ್ವರನೊಳಗೆ ಭಕ್ತ, ಮಹೇಶ್ವರನೊಳಗೆ ಮಹೇಶ್ವರ, ಮಹೇಶ್ವರನೊಳಗೆ ಪ್ರಸಾದಿ, ಮಹೇಶ್ವರನೊಳಗೆ ಪ್ರಾಣಲಿಂಗಿ, ಮಹೇಶ್ವರನೊಳಗೆ ಶರಣ, ಮಹೇಶ್ವರನೊಳಗೆ ಐಕ್ಯ. ಇದು ಮಹೇಶ್ವರ ಸ್ಥಳದಲ್ಲಿ ಬರುವ ಆರು ಉಪಸ್ಥಳಗಳು. ಹಾಗೆ ಪ್ರತಿಯೊಂದು ಕೂಡ ಆರಾರಾಗಿ ಡಿವೈಡ್ ಆಗ್ತಾ ಹೋಗಿ ಅಂತಿಮವಾಗಿ ಐಕ್ಯ ಸ್ಥಳ, ಐಕ್ಯನೊಳಗೆ ಭಕ್ತ, ಐಕ್ಯನೊಳಗೆ ಮಹೇಶ, ಐಕ್ಯನೊಳಗೆ ಪ್ರಸಾದಿ, ಐಕ್ಯನೊಳಗೆ ಪ್ರಾಣಲಿಂಗಿ, ಐಕ್ಯನೊಳಗೆ ಶರಣ, ಐಕ್ಯನೊಳಗೆ ಐಕ್ಯ ಅಂತ ಆರು. ಅಲ್ಲಿಗೆ ಒಟ್ಟು ಆರಾರ್ಲಿ ಮೂವತ್ತಾರು ಉಪಸ್ಥಳಗಳು ಅಂತ ಬರ್ತದೆ. ಪ್ರಧಾನವಾಗಿ ಆರು ಸ್ಥಳಗಳಿದ್ರೂ ಕೂಡ ಸಾಧಕನಿಗೆ ಅನುಕೂಲವಾಗಲಿ, ಈಸಿಯಾಗಿ ಅರ್ಥ ಆಗಲಿ ಅಂತ ಗುರು ಬಸವಣ್ಣನವರು ಏನ್ ಮಾಡಿದ್ದಾರೆ, ಮೂವತ್ತಾರು ಸ್ಥಳಗಳನ್ನಾಗಿ ಮಾಡಿಕೊಟ್ಟಿದ್ದಾರೆ. ಆರಾರ್ಲಿ ಮೂವತ್ತಾರು ಸ್ಥಳಗಳು. ಅಲ್ಲಿಗೆ ಭಕ್ತನ ಭಕ್ತ ಸ್ಥಳದ ಆರಂಭಿಕ ನೆಲೆಯಲ್ಲಿ ನಾನಿನ್ನು ಒಂದನೇ ತರಗತಿ. ಐಕ್ಯನ ಐಕ್ಯ ಸ್ಥಳದಲ್ಲಿ ಕೊನೆಯಲ್ಲಿ ನಾನು ಪಿ ಹೆಚ್ ಡಿ ಮಾಡಿ ಸಂಪೂರ್ಣವಾಗಿ ಸಮರಸದ ಸ್ಥಿತಿಯಲ್ಲಿ ನಿಂತಂತ ಒಬ್ಬ ಶುದ್ಧವಾದಂಥ ಜ್ಞಾನಿ ಅಂತ ಆ ಮಟ್ಟಕ್ಕೆ ಏರಬೇಕು ಅನ್ನೋದು ಗುರು ಬಸವಣ್ಣನವರ ಒಂದು ಸದಾಶಯ. ಹಾಗಾಗಿ ಏನ್ ಮಾಡಿದ್ರು ಗುರು ಬಸವಣ್ಣನವರು, ಈ ರೀತಿಯಾಗಿ ಮಾಡಿ ವಚನಗಳನ್ನ ಆ ರೀತಿಯಾಗಿ ಜೋಡಿಸಿ ಆ ರೀತಿಯಾಗಿ ಕೊಟ್ಟು ಹೋಗಿದ್ದಾರೆ ನಮಗೆ. ಏನ್ ಕೊಟ್ಟು ಹೋದ್ರು ಅಂದ್ರೆ, ಅಕ್ಕನಾಗಮ್ಮ ಬಹಳ ಚೆನ್ನಾಗಿ ಹೇಳ್ತಾರೆ, ಬಸವಣ್ಣವ್ರ ಅಕ್ಕ ಅಕ್ಕನಾಗಮ್ಮ ಅವ್ರು ಬಹಳ ಚೆನ್ನಾಗಿ ಹೇಳ್ತಾರೆ, ಲೋಕವರಿಯಬೇಕೆಂದು ಸೆರಗು ಕೊಟ್ಟು ಹೋದೆಯಲ್ಲ ಬಸವಣ್ಣ ಅಂತ ವಚನ ದೊಡ್ಡದಿದೆ, ನಾನು ಅಷ್ಟೆಲ್ಲ ಹೇಳಲ್ಲ. ಲೋಕವರಿಯಬೇಕೆಂದು ಸೆರಗ ಕೊಟ್ಟು ಹೋದೆಯಲ್ಲ ಬಸವಣ್ಣ ಅಂತ ಹೇಳ್ತಾರೆ. ಸೆರಗು ಅಂತಂದ್ರೆ ಈ ಸಂತೆಯಲ್ಲೆಲ್ಲರೂ ಅಮ್ಮ ಮಗು ಅಮ್ಮ ಮಗು ಹೋಗ್ತಾ ಇದ್ರೆ ಮಗು ಕಳೆದೋಗ್ಬಾರ್ದು, ಸೀರೆ ಸೆರಗನ್ನ ಹಿಡ್ಕೊಂಡು ನಾನು ಫಾಲೋ ಮಾಡ್ಕೊಂಡ್ ಬರ್ಲಿ ಅಂತ ಸೆರಗನ್ನ ಕೊಟ್ರೆ, ಹಿಂದಿನ ಒಂದು ಕಾಲದ್ದು, ಈಗಿನ ಕಾಲದಲ್ಲಿ ಸಂತೆಗಳು ಬಹುಶಃ ಕಡಿಮೆ ಆಗಿದೆ, ಯಾರು ಈ ಸಂತೆ ಹೋಗೋದು ಅಂತ ಇರೋದಿಲ್ಲ ಹೆಚ್ಚಿನ ಸಂದರ್ಭದಲ್ಲಿ. ಹಾಗೆ ಎಲ್ಲ ಪೇಟೆಯಲ್ಲೋ ಎಲ್ಲೋ ಹೋದಾಗ ಒಂದು ಏನೋ ಒಂದು ಕೊಟ್ಟು ಮಗು ಹಿಡ್ಕೊಂಡ್ ಬರ್ತಾ ಇರುತ್ತಲ್ಲ, ಸೆರಗನ್ನ ಹಿಡ್ಕೊಂಡ್ ಬರ್ತಾ ಇರುತ್ತಲ್ಲ, ಹಾಗೆ ಇಲ್ಲಿ ನಮ್ಮಂತ ಸಾಧಕರು ಸಾಧನೆಯನ್ನ ಮಾಡ್ಲಿ ಅನ್ನುವ ಒಂದು ಉದ್ದೇಶದಿಂದ, ಮುಂದಿನ ಬರು ಮುಂದೆ ಬರುವ ತಲೆಮಾರುಗಳು ಜನರು ಸಾಧನೆ ಮಾಡ್ಲಿ ಅನ್ನುವ ಒಂದು ಉದ್ದೇಶಕ್ಕೋಸ್ಕರ ಬಸವಣ್ಣನವರು ವಚನಗಳು ಎನ್ನುವ ಸೆರಗನ್ನ ಕೊಟ್ಟು ಹೋಗಿದ್ದಾರೆ. ಅದಕ್ಕೆ ಅವರ ಅಕ್ಕ ನಾಗಮ್ಮ ತಾಯಿ ಅವರು ಈ ರೀತಿಯಾಗಿ ಹೇಳಿದ್ದಾರೆ, ಸೆರಗು ಕೊಟ್ಟು ಹೋದೆಯಲ್ಲ ಬಸವಣ್ಣ ಅಂತೇಳಿ. ಅಂತ ವಚನ ಸಾಹಿತ್ಯ ನಮ್ಮ ಮುಂದೆ ಇದೆ, ನಮ್ಮ ಜೊತೆಗಿದೆ. ಅದನ್ನು ನಾವು ಅರಿದು ಅರಿತು ಅಳವಡಿಸಿಕೊಳ್ಬೇಕಾದಂತ ಆ ರೀತಿ ನಡ್ಕೊಳ್ಳೋ ಪ್ರಯತ್ನವನ್ನ ನಾವು ಮಾಡಬೇಕು. ಹಂಡ್ರೆಡ್ ಪರ್ಸೆಂಟ್ ಸಾಧ್ಯ ಆಗದೇ ಇದ್ರೂ ಕೂಡ ಅಟ್ ಅಟ್ಲೀಸ್ಟ್ ಒಂದು ಪ್ರಯತ್ನ ಪಟ್ಟರೆ ಸಾಕು. ನಾವು ಆ ದೀಕ್ಷೆಯಲ್ಲಿ ನಾವು ವಚನಗಳನ್ನ ಓದ್ತೀನಿ, ಆ ರೀತಿಯಲ್ಲಿ ಪ್ರಯತ್ನ ಪಡ್ತೀನಿ ಅಂತಂದ್ರೂ ಸಾಕು, ಆಮೇಲೆ ನಾವು ಹೋಗೋದು ತನ್ನಿಂತಾನೇ ಕರ್ಕೊಂಡು ಹೋಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಭಕ್ತನ ಭಕ್ತ ಸ್ಥಳದ ಮೊದಲನೇ ವಚನದಿಂದ ಐದು ವಚನಗಳನ್ನ ಚಿಂತನೆಯನ್ನು ಮಾಡುವ ಒಂದು ಪ್ರಯತ್ನ ಮಾಡೋಣ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ ಅಂತ ಕೇಳ್ಕೊಳ್ತಾ ಶರಣು ಶರಣಾರ್ಥಿ.